ಹಾಯ್ ಫ್ರೆಂಡ್ಸ್, ಇವತ್ತು ನಾವು ದ್ವಾದಶ ರಾಶಿಯಲ್ಲಿ ಜನಿಸಿದವರಿಗೆ ಶುಭ ದಿಕ್ಕು, ವಾರ ಮುಂತಾದವನ್ನು ನೋಡೋಣ. ಮೇಷ ರಾಶಿಯಲ್ಲಿ ಜನಿಸಿದವರಿಗೆ ಪೂರ್ವ ಉತ್ತರ ದಿಕ್ಕು, ಮಂಗಳವಾರ ಶುಭ ದಿನ, ಕೆಂಪು ಬಣ್ಣ, ಸಂಖ್ಯೆ 9. ವೃಷಭ ರಾಶಿಯಲ್ಲಿ ಜನಿಸಿದವ್ರಿಗೆ ದಕ್ಷಿಣ ನೈಋತ್ಯ, ಶುಕ್ರವಾರ, ಬಿಳಿ ಬಣ್ಣ, ಸಂಖ್ಯೆ 6. ಮಿಥುನ ರಾಶಿಯಲ್ಲಿ ಜನಿಸಿದವ್ರಿಗೆ ಪಶ್ಚಿಮ ಉತ್ತರ, ಬುಧವಾರ, ಹಸಿರು, ಸಂಖ್ಯೆ 5. ಕಟಕ ರಾಶಿಯಲ್ಲಿ ಜನಿಸಿದವ್ರಿಗೆ ಉತ್ತರ ಪೂರ್ವ, ಸೋಮವಾರ, ನೇರಳೆ ಬಣ್ಣ, ಸಂಖ್ಯೆ 2. ಸಿಂಹ ರಾಶಿಯಲ್ಲಿ ಜನಿಸಿದವರಿಗೆ ಪೂರ್ವ ಉತ್ತರ, ಭಾನುವಾರ, ಕೆಂಪು ಹಳದಿ, ಸಂಖ್ಯೆ 1. ಕನ್ಯಾ ರಾಶಿಯಲ್ಲಿ ಜನಿಸಿದವರಿಗೆ ದಕ್ಷಿಣ ಉತ್ತರ ದಿಕ್ಕು, ಬುಧವಾರ, ಹಸಿರು ಬಣ್ಣ, ಸಂಖ್ಯೆ 5. ತುಲಾ ರಾಶಿಯವರಿಗೆ ಪಶ್ಚಿಮ ನೈಋತ್ಯ, ಶುಕ್ರವಾರ, ಬಿಳಿ ಬಣ್ಣ, ಸಂಖ್ಯೆ 6. ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರಿಗೆ ಉತ್ತರ ಪೂರ್ವ, ಮಂಗಳವಾರ, ಕೆಂಪು, ಸಂಖ್ಯೆ 9. ಧನುಸು ರಾಶಿಯಲ್ಲಿ ಜನಿಸಿದವರಿಗೆ ಪೂರ್ವ ದಿಕ್ಕು, ಉತ್ತರ ದಿಕ್ಕು, ಗುರುವಾರ, ಹಳದಿ ಬಿಳಿ, ಸಂಖ್ಯೆ 3. ಮಕರ ರಾಶಿಯಲ್ಲಿ ಹುಟ್ಟಿದವರಿಗೆ ಪಶ್ಚಿಮ ದಿಕ್ಕು, ಉತ್ತರ ದಿಕ್ಕು, ಶನಿವಾರ, ನೀಲಿ ಬಣ್ಣ, ಕಪ್ಪು ಬಣ್ಣ, ಸಂಖ್ಯೆ 8. ಕುಂಭರಾಶಿಯಲ್ಲಿ ಹುಟ್ಟಿದವರಿಗೆ ಪಶ್ಚಿಮ ದಿಕ್ಕು, ಉತ್ತರ ದಿಕ್ಕು, ದಕ್ಷಿಣ ದಿಕ್ಕು, ಶನಿವಾರ, ನೀಲಿ ಬಣ್ಣ, ಕಪ್ಪು ಬಣ್ಣ, 8 ಸಂಖ್ಯೆ. ಮೀನರಾಶಿಯಲ್ಲಿ ಹುಟ್ಟಿದವರಿಗೆ ಉತ್ತರ ದಿಕ್ಕು, ಪೂರ್ವ ದಿಕ್ಕು, ಈಶಾನ್ಯ ದಿಕ್ಕು, ಗುರುವಾರ, ಹಳದಿ ಬಣ್ಣ, ಬಿಳಿ ಬಣ್ಣ, ಸಂಖ್ಯೆ 3.